ಆಪರೇಷನ್ ಸಿಂಧೂರ ಪರಿಣಾಮವಾಗಿ ಲಷ್ಕರ್ ಎ ತೊಯ್ಬಾ LET ತನ್ನ ಕಾರ್ಯಾಚರಣೆ ಮತ್ತು ತರಬೇತಿ ಕೇಂದ್ರಗಳನ್ನು ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾ ಪ್ರದೇಶಕ್ಕೆ ಸ್ಥಳಾಂತರಿಸುತ್ತಿದೆ. ಭಾರತೀಯ ದಾಳಿಯನ್ನು ತಪ್ಪಿಸೋಕೆ ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಂಜಾಬ್ನಿಂದ ದೂರ ಸರಿತಾ ಇದೆ. ಅಫ್ಘಾನ್ ಗಡಿಯಿಂದ 47 ಕಿಲೋಮೀಟರ್ ದೂರದಲ್ಲಿರೋ ಲೋವರ್ ದಿಲ್ ಜಿಲ್ಲೆಯಲ್ಲಿ ಮರ್ಕಜ್ ಜಿಹಾದ್ ಎ ಅಕ್ಸಾ ಎಂಬ ಹೊಸ ಸ್ಥಳದಲ್ಲಿ ಸೌಲಭ್ಯಗಳನ್ನು ನಿರ್ಮಿಸಿಕೊಳ್ತಾ ಇದೆ. ಆಪರೇಷನ್ ಸಿಂಧೂರ ವೇಳೆ ಮೇ 7ರಂದು ಭಾರತೀಯ ಸೇನೆಯಿಂದ ಹಳೆಯ ಕೇಂದ್ರ ನಾಶ ಆದ ನಂತರ ಜುಲೈ 2025ರಲ್ಲಿ ಇದರ ನಿರ್ಮಾಣ ಪ್ರಾರಂಭ ಆಯಿತು. ಇದು ನಾಶದ ಕೇಂದ್ರದ ಬದಲಿಗೆ ಹೊಸ ಕೇಂದ್ರವಾಗಿ ಕಾರ್ಯನಿರ್ವಹಿಸಲಿದೆ. ಈ ಬಗ್ಗೆ ಉಪಗ್ರಹ ಚಿತ್ರಗಳು, ಫೋಟೋಗಳು ಮತ್ತು ವಿಡಿಯೋಗಳು ಈ ಮಾಹಿತಿಯನ್ನ ದೃಢಪಡಿಸಿವೆ. ಭಾರತೀಯ ಗುಪ್ತಚರ ಸಂಸ್ಥೆ ಮಾಹಿತಿ: LET lower there ಜಿಲ್ಲೆಯಲ್ಲಿ ಮರ್ಕಜ್ ಜಿಹಾದ್ ಎ ಅಕ್ಸಾ ಎಂಬ ಹೊಸ ಸೌಲಭ್ಯವನ್ನು ನಿರ್ಮಿಸ್ತಾ ಇದೆ. ಇದು ಅಫ್ಘಾನ್ ಗಡಿಯಿಂದ ಕೇವಲ 47 ಕಿಲೋಮೀಟರ್ ದೂರದಲ್ಲಿದೆ. ಇದರ ನಿರ್ಮಾಣ ಜುಲೈ 25ರಲ್ಲಿ ಶುರುವಾಯಿತು. ಆಪರೇಷನ್ ಸಿಂಧೂರ ನಡೆದ 2 ತಿಂಗಳ ನಂತರ ಇದು ಪ್ರಾರಂಭವಾಯಿತು ಅಂತ ಭಾರತೀಯ ಗುಪ್ತಚರ ಸಂಸ್ಥೆ ಹೇಳಿದೆ. ಹೈದರಾಬಾದ್ ಸ್ಫೋಟದ ಪ್ರಮುಖ ರೂವಾರಿಯೇ ಮುಖ್ಯಸ್ಥ. ಈ ಹೊಸ ಸೌಲಭ್ಯಕ್ಕೆ ನಸರ್ ಜಾವೇದ್ ಮುಖ್ಯಸ್ಥ. ಭಾರತದಲ್ಲಿ 2006ರ ಹೈದರಾಬಾದ್ ಸ್ಫೋಟದ ಪ್ರಮುಖ ರೂವಾರಿಗಳಲ್ಲಿ ಈತನೂ ಒಬ್ಬ. ಮೊಹಮ್ಮದ್ ಯಾಸಿನ್ ಅಲಿಯಾಸ್ ಬಿಲಾಲ್ ಬಾಯ್ ಅವರಿಗೆ ಜಿಹಾದ್ನ ಸೈದ್ಧಾಂತಿಕ ಬೋಧನೆಯ ಜವಾಬ್ದಾರಿಯನ್ನು ನೀಡಲಾಗಿದೆ. ಕಾರ್ಯಾಚರಣೆಯ ಶಸ್ತ್ರಾಸ್ತ್ರ ತರಬೇತಿ ಜವಾಬ್ದಾರಿಯನ್ನ ಅನಾಸುಲ್ಲಾ ಖಾನ್ ಅವನಿಗೆ ವಹಿಸಲಾಗಿದೆ. ಅಸ್ತಿತ್ವದಲ್ಲಿರುವ ಶಿಬಿರಗಳನ್ನು ವಿಸ್ತರಿಸೋಕೆ ಮುಂದು. LET ತನ್ನ ಅಸ್ತಿತ್ವದಲ್ಲಿರುವಂತಹ ಶಿಬಿರಗಳನ್ನು ವಿಸ್ತರಿಸೋಕೆ ಸಹ ಯೋಜನೆಯನ್ನು ಹಾಕೊಂಡಿದೆ. ಹಿಜ್ಬುಲ್ಲಾ ಮುಜಾಹಿದ್ದೀನ್ ಮತ್ತು ಜೈಷ್ ಎ ಮೊಹಮ್ಮದ್ನ ಹೊಸ ನಿರ್ಮಾಣ ಹಂತದಲ್ಲಿರುವ ಶಿಬಿರಗಳ ನಡುವೆ ಅಂತರ ಕೇವಲ 4 ಕಿಲೋಮೀಟರ್ ಹೀಗಂತ ಗುಪ್ತಚರ ಮೂಲಗಳು ಮಾಹಿತಿಯನ್ನು ಕೊಟ್ಟಿವೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರ ಮತ್ತು ಅಂತ ಹೇಳಿದ್ರೆ ಪಿಒಕೆಯಲ್ಲಿ 9 ಭಯೋತ್ಪಾದಕ ನೆಲೆಗಳ ಮೇಲೆ ರಾತ್ರೋರಾತ್ರಿ ದಾಳಿಯನ್ನು ನಡೆಸಲಾಗಿತ್ತು. ಈ ದಾಳಿಯಲ್ಲಿ ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ನೆಲೆಗಳನ್ನು ಗುರಿಯಾಗಿಸಿಕೊಳ್ಳಲಾಗಿತ್ತು. ಪಾಕಿಸ್ತಾನದ DG ISPR Kotli, Muridke ಮತ್ತು ಬಹಲ್ಪುರದಲ್ಲಿ ಸೇರಿ ಒಟ್ಟು 9 ಉಗ್ರ ನೆಲೆಗಳ ಮೇಲೆ ದಾಳಿಯಾಗಿದೆ ಎಂಬುದನ್ನು ಭಾರತೀಯ ಸೇನೆ ಅಂದು ಖಚಿತಪಡಿಸಿತ್ತು. ಆಪರೇಷನ್ ಸಿಂಧೂರ ಅಂತ ಕರೆಯಲ್ಪಡುವ ಈ ಕಾರ್ಯಾಚರಣೆಯ ಮುಖ್ಯ ಗುರಿ ಭಾರತದ ಮೇಲೆ ಹಲವು ವರ್ಷಗಳಿಂದ ದಾಳಿ ನಡೆಸ್ತಾ ಇದ್ದಂತ ಜೈಷ್ ಎ ಮೊಹಮ್ಮದ್ ಸಂಘಟನೆ ಮತ್ತು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಭಯೋತ್ಪಾದಕರ ನೆಲೆಗಳನ್ನ ನಾಶ ಮಾಡೋದಾಗಿತ್ತು.
ಮಾರ್ಕಜ್ ಸಂಕೀರ್ಣ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಪ್ರಮುಖ ಕೇಂದ್ರವಾಗಿತ್ತು. ಇದು ಸೈದ್ಧಾಂತಿಕ ತಳಹದಿಯಂತೆ ಕೆಲಸ ಮಾಡುತ್ತೆ. ಪಾಕಿಸ್ತಾನ ಮತ್ತು ಕಾಶ್ಮೀರದಿಂದ ನೂರಾರು ಯುವಕರನ್ನ ಇಲ್ಲಿಗೆ ಕರ್ಕೊಂಡು ಬಂದು ಅವರಿಗೆ ತರಬೇತಿಯನ್ನ ಕೊಟ್ಟು ಭಯೋತ್ಪಾದಕ ಕೃತ್ಯಗಳನ್ನು ನಡೆಸೋಕೆ ಯೋಜನೆಯನ್ನು ರೂಪಿಸಲಾಗುತ್ತೆ. ಇದು ಸುಮಾರು 200 ಎಕರೆ ಪ್ರದೇಶದಲ್ಲಿ ಹರಡ್ಕೊಂಡಿದೆ. ಇದು ಪಾಕಿಸ್ತಾನದಲ್ಲಿ ಮಾತ್ರ ಅಲ್ಲದೆ ಪ್ರಪಂಚದಲ್ಲೇ ಅತಿ ದೊಡ್ಡ ಭಯೋತ್ಪಾದಕ ತರಬೇತಿ ಕೇಂದ್ರಗಳಲ್ಲಿ ಒಂದಾಗಿದೆ. ಮುರಿಡ್ಕೆ ಲಾಹೋರ್ನಿಂದ ಸುಮಾರು 33 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಲಷ್ಕರ್ ಎ ತೊಯ್ಬಾದ ಮುಖ್ಯ ಕಚೇರಿ ಇದೆ. ಇದನ್ನ ಮಾರ್ಕೆಜೆ ತೊಯ್ಬಾ ಅಂತ ಕರೆಯಲಾಗುತ್ತೆ. ಇದು ಜಮಾತ್ ಉದ್ ದವಾ ಎಂಬ ಹೆಸರಿನಲ್ಲಿ ಚಾರಿಟಿ ಸಂಸ್ಥೆಯಂತೆ ಕಾರ್ಯನಿರ್ವಹಿಸುತ್ತೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಧ್ವಂಸಗೊಂಡ ಮಸೀದಿ ಕಟ್ಟಡಗಳ ಪುನರ್ ನಿರ್ಮಾಣಕ್ಕೆ ಪಾಕ್ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಮತ್ತು ಸೇನಾ ವರಿಷ್ಠ ಆಸಿಮ್ ಮುನೀರ್ ವೈಯಕ್ತಿಕವಾಗಿ ಆರ್ಥಿಕ ನೆರವನ್ನ ಕೊಟ್ಟಿದ್ರು ಎನ್ನುವಂತ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ರಾಣಾ ಹೇಳಿದ್ದ. ಹೀಗಂತ ಪಾಕಿಸ್ತಾನ ಮಾಧ್ಯಮಗಳು ವರದಿಯನ್ನೂ ಕೂಡ ಮಾಡಿದ್ವು. ಲಾಹೋರ್ನಿಂದ 33 ಕಿಲೋಮೀಟರ್ ದೂರದಲ್ಲಿರೋ ಮುರಿಡ್ಕೆಯ ಐತಿಹಾಸಿಕ ಗ್ರ್ಯಾಂಡ್ ಟ್ರಂಕ್ ರಸ್ತೆಯ ಸಮೀಪ ಉಗ್ರ ಸಂಘಟನೆಯಾದ ಲಷ್ಕರ್ ಎ ತೊಯ್ಬಾದ ಪ್ರಧಾನ ಕಚೇರಿ ಇದೆ. ಇದನ್ನ ಮಕರ್ಜಿ ಇ ತೊಯ್ಬಾ ಅಂತ ಕರೆಯಲಾಗತ್ತೆ. ಮುರಿಡ್ಕೆಯ ಲಷ್ಕರ್ ಕ್ಯಾಂಪ್ನಲ್ಲಿ ಉಗ್ರರಿಗೆ ತರಬೇತಿ, ನೇಮಕಾತಿ ಸೇರಿದಂತೆ ಭಯೋತ್ಪಾದಕ ದಾಳಿಯ ಸಂಚು ಇಲ್ಲೇ ನಡೆಸಲಾಗ್ತಾ ಇತ್ತು ಅಂತ ವರದಿಗಳು ಹೇಳುತ್ತವೆ. ಲಷ್ಕರ್ ಪ್ರಧಾನ ಕಚೇರಿ 200ಕ್ಕೂ ಅಧಿಕ ಎಕರೆಯ ಜಾಗವನ್ನು ಹೊಂದಿದೆ. 1980ರಲ್ಲಿ ಉಗ್ರ ಹಫೀಜ್ ಸೈಯದಿ ಪಾಕಿಸ್ತಾನ ISI ಬೆಂಬಲದೊಂದಿಗೆ ಲಷ್ಕರ್ ಎ ತೊಯ್ಬಾ ಸಂಘಟನೆಯನ್ನ ಹುಟ್ಟುಹಾಕಿದ. ಅಂದಿನಿಂದ ಇದೇ ಜಾಗದಲ್ಲಿ ಉಗ್ರರಿಗೆ ತರಬೇತಿಯನ್ನ ನೀಡಲಾಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ಒಟ್ನಲ್ಲಿ ಆಪರೇಷನ್ ಸಿಂಧೂರ ಪರಿಣಾಮವಾಗಿ ಲಷ್ಕರ್ ಎ ತೊಯ್ಬಾ ತನ್ನ ಕಾರ್ಯಾಚರಣೆ ಮತ್ತು ತರಬೇತಿ ಕೇಂದ್ರಗಳನ್ನು ಪಿಒಕೆಯಿಂದ ಬಿಟ್ಟು ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ನಿರ್ಧಾರಕ್ಕೆ ಬಂದಿದೆ. ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರದಿಂದ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆಗಳು ಗಡಗಡ ನಡುಗ್ತಾ ಇವೆ. ಮತ್ತೊಮ್ಮೆ ಎಲ್ಲಿ ಈ ಆಪರೇಷನ್ ಸಿಂಧೂರ ರೀತಿಯೇ ಭಾರತೀಯ ಸೇನೆ ಕಾರ್ಯಾಚರಣೆ ನಡೆಸುತ್ತೋ ಎನ್ನುವಂತ ಭಯಕ್ಕೆ ಬಿದ್ದಿವೆ.